ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಶ್ರೀಚರಣಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಹಿಂದೆ ಮಾಡಿದ ಕರ್ಮವೆಂದಿಗೂ ಬೆಂಬಿಡದು, ಬಂದ ಬೋವನ್ನು ತಿಂದು ತೀರಲೇಬೇಕು, ನೊಂದೆ ನೆನಬೇಡ ಸರ್ವಜ್ಞ ಅಂಥೇಳಿ ಸರ್ವಜ್ಞ ಬಹಳ ಸುಂದರವಾದಂತಹ ಒಂದು ವಚನವನ್ನು ಹೇಳ್ತಾನೆ. ಅದರೊಳಗೆ ಒಂದೇ ಮಾತು ಹೇಳಿದರು, ಏನಂತಂದ್ರೆ, ನಾವು ಹಿಂದೆ ಏನು ಕರ್ಮ ಮಾಡಿದೇವಲ್ಲ ಅದು ಯಾವಾಗೂ ನಮ್ಮ ಬೆನ್ನು ಬಿಡುವುದಿಲ್ಲ. ಹಿಂದೆ ಮಾಡಿದ ಕರ್ಮ ಇವತ್ತು ಬೆನ್ನು ಹತ್ತಿ ಬಂದೈತಿ, ಇವತ್ತು ಮಾಡಿದಂಥ ಕರ್ಮ ನಾಳೆ ನಮ್ಮ ಬೆನ್ನು ಹತ್ತಿ ಬರ್ತೈತಿ, ಇದು ನಿಶ್ಚಿತ. ಅದಕ್ಕೆ ನಮ್ಮ ಕರ್ಮದೊಳಗೆ ಏನೈತೋ, ನಮ್ಮ ಪ್ರಾರಬ್ಧದೊಳಗೆ ಏನೈತೋ ಅದನ್ನು ಭೋಗಿಶನ ತೀರಬೇಕು. ಅದಕ್ಕೆ ತೊಂದರೆ ಮಾಡ್ಕೊಳಕ್ಕೆ ಹೋಗಬೇಡ. ಬಂದಂತಹ ಕಷ್ಟಗಳನ್ನು ಸಹಿಸಿ ಆನಂದದಿಂದ ಅನುಭವಿಸನ ತೀರ್ಪ ಅಂತ ಹೇಳ್ಕಾರ ಒಂದು ಧೈರ್ಯವನ್ನು ಮತ್ತು ಕಿವಿ ಮಾತನ್ನು ಸರ್ವಜ್ಞ ನಮಗೆ ಹೇಳಿದಾನ. ಎಲ್ಲ ಮಹಾತ್ಮರನು ಸಹಿತ ನಮ್ಮೆಲ್ಲರಿಗೂ ಧೈರ್ಯವನ್ನು ತುಂಬುವಂಥ ಕೆಲಸನ ಮಾಡಿದಾರೆ. ಬಾರದು ಬಪ್ಪದು, ಬಪ್ಪದು ತಪ್ಪದು ಅನ್ನೋರು ಹಂಗೆ ನಮ್ಮ ಹಣೆ ಬರದೊಳಗೆ ಏನೈತೋ ಅದು ಆಗತಿರ್ತೈತಿ. ಅದಕ್ಕೆ ನಾವು ಏನು ಮಾಡೋದಪ್ಪ ಅಂದ್ರೆ ಆದಷ್ಟು ಪುಣ್ಯ ಕಾರ್ಯಗಳನ್ನು ಮಾಡ್ಕೋತ, ಸತ್ಸಾ ಸಂಗಾದಿಗಳನ್ನು ಮಾಡ್ಕೋತ, ಆದಷ್ಟು ನಮ್ಮ ಮನಸ್ಸನ್ನು ವಿಕಲ್ಪಗೊಳಿಸಿಕೊಳ್ಳದ ಹಂಗೆ ಶಾಂತ ಚಿತ್ತದಿಂದ ಇರಾಕ ಪ್ರಯತ್ನ ಮಾಡೋದು ಒಂದೇ ನಮ್ಮ ಕೈಯಾಗ. ಕರ್ಮಣ್ಯೇವಾಧಿಕಾರಸ್ತೆ ಮಾಗ್ ಫಲೇಶು ಕದಾಚನ ಅನ್ನೋರು ಹಂಗೆ ಕೃಷ್ಣ ಪರಮಾತ್ಮನ ಹೇಳಿದಾನ, ಕೆಲಸ ಮಾಡೋದು ಒಂದ ನಿನ್ನ ಕಾರ್ಯ ಐತಪ್ಪ, ಅದರ ಫಲ ಕೊಡೋದು ಬಿಡೋದು ನನಗೆ ಬಿಟ್ಟ ವಿಷಯ ಅಂಥೇಳಿ ನಮಗೆ ಹೇಳಿದ ಹಂಗೆ ನಮ್ಮ ಕಾರ್ಯವನ್ನು ನಾವು ಸತ್ಕಾರ್ಯಕ್ಕೆ ಸೀಮಿತಗೊಳಿಸಿ ಸತ್ಕಾರ್ಯವನ್ನು ಮಾಡ್ಕೋತ ಹೋಗೋಣ. ಹಿಂದೆ ಮಾಡಿದ್ದನ್ನು ಆನಂದದಿಂದ ಅನುಭವಿಸೋಣ, ಮುಂದೆ ಸುಖಿಗಳಾಗಬೇಕಂಥೇಳಿ ಉದ್ದೇಶ ಇಟ್ಕೊಂಡು ಗುರು ಸೇವಾ ಮಾಡಿ ಮುಕ್ತರಾಗೋಣ ಅಂಥೇಳಿ ತಮ್ಮೆಲ್ಲರೊಳಗೂ ಸಹಿತ ವಿಶೇಷವಾದಂಥ ಪ್ರಾರ್ಥನೆಯನ್ನು ನಾ ಮಾಡ್ತೇನೆ. ಗದಗಿನ ಶಿವಾನಂದ ಅಪ್ಪಗಳ ಬಗ್ಗೆ ತಮಗೆ ಭಾಳ ಸಾರಿ ನಾ ಹೇಳಿದೆ ನಿಮಗೆ.
ಗದಗಿನೊಳಗೆ ನೆಲೆಸಿರುವಂತಹ ಶಿವಾನಂದ ಮಹಾಸ್ವಾಮಿಗಳು ಸಾಕ್ಷಾತ್ ಭಗವಂತನ ಸ್ವರೂಪ ಭೂಮಿಗೆ ಅವತಾರ ಆಗಿ ಬಂದಿತ್ತು ಪರಮಾತ್ಮಂದು ಆ ಶಿವಾನಂದ ಮಹಾಸ್ವಾಮಿಯ ರೂಪದೊಳಗೆ. ಶಿವಾನಂದ ಸ್ವಾಮಿಗಳು ನೌಕರಿ ಮಾಡಿ ಮದುವೆಯಾಗಿ ಒಬ್ಬ ಮಗನ ತಂದೆಯಾಗಿ ಪಾರಮಾರ್ಥದ ತುತ್ತ ತುದಿಯನ್ನು ಮುಟ್ಟಿದಂಥ ಪರಮಾತ್ಮರು ಶಿವಾನಂದಪ್ಪಗಳು ಯಾವಾಗಲೂ ಸಹಿತ ತಮ್ಮ ಸ್ವರೂಪ ಧ್ಯಾನದೊಳಗನ ಇರ್ತಿದ್ರು ಅವರು. ತಮ್ಮನ್ನು ತಾವು ಯಾರಂಥೇಳಿ ತಿಳ್ಕೊಳ್ಳೋಕೆ ಪ್ರಯತ್ನಪಟ್ಟು ತಮ್ಮ ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಕೊಂಡು ಜೀವನ್ಮುಕ್ತರಾಗಿಬಿಟ್ಟಿದ್ರು. ಯಾವಾಗಲೂ ತಮ್ಮ ಆನಂದದೊಳಗನ ಇರ್ತಿದ್ರು. ತುರ್ಯಾತೀತ ಅವಸ್ಥೆ ನಿತ್ಯವೂ ಅವರಿಗೆ ನಡೀತಿತ್ತು. ಶಬರಿ ಮನಿಗೇರಮ್ಮ ಪ್ರತ್ಯಕ್ಷಳಾಗಿದ್ದರು ಶಿವಾನಂದಪ್ಪಗಳಿಗೆ. ಅವರ ತಪಸ್ಸಿಗೆ ಮೆಚ್ಚಿ ಒಂದು ದಿವಸ ಮನಿಗೇರಮ್ಮನ ಗುಡ್ಡದ ಮೇಲಿಂದ ಕೆಳಗಿಳಿದು ಬರುವಾಗ ಹಿಂದೆ ಬೆನ್ನ ಮೇಲೆ ಯಾರೋ ಚಪ್ಪಡಿಸಿದಂಗೆ ಆತಂತ ಹೊಳ್ಳಿ ಶಿವಾನಂದಪ್ಪಗಳು ನೋಡ್ತಾರ. ಸಾಕ್ಷಾತ್ ಭಗವತಿ ಆಕಾಶ ಮುಗಿಲು ಏಕವಾಗಿ ನಿಂತಾಳ. ಶಿವಾನಂದ ಅಪ್ಪನವರ ಕಣ್ಣೊಳಗೆ ನೀರು ಹೊಂಟೈತಿ, ಜಗನ್ಮಾತೆಯ ದರ್ಶನವಾಯ್ತಲ್ಲ ಅಂಥೇಳಿ. ತಾಯಿ ಶಿವಾನಂದ ಅಪ್ಪಗಳನ್ನು ಕೇಳ್ತಾಳೆ ಏನಂದ್ರೆ, ನಿನಗೆ ಏನು ಬೇಕಪ್ಪ ವರ ಕೊಡ್ತೀನಿ ಅಂತ. ಶಿವಾನಂದ ಅಪ್ಪಗಳು ಸ್ಮಿತ ಹಾಸ್ಯರಾಗಿ ಒಂದು ಮಾತಂದ್ರಂತ, ಯವ್ವ ನಿನ್ನ ಕೇಳೋ ಮಂದಿ ಭಾಳ ಅದಾರ, ಅವ್ರ ಹಂತಕ್ಕೆ ಹೋಗೋದು ಬಿಟ್ಟ ನನ್ನ ಹಂತಕ್ಕೆ ಯಾಕೆ ಬಂದಿವಿ, ನಿನಗೆ ಏನಾದರೂ ಬೇಕಾದ್ರೆ ಕೇಳು, ನಾ ಕೊಡ್ತೇನಿ ಅಂತ ಹೇಳಿದಂತಹ ಆತ್ಮಜ್ಞಾನಿ ಈ ಶಿವಾನಂದ ಅಪ್ಪಗಳು. ಈ ಶಿವಾನಂದ ಅಪ್ಪನವರ ಏಕೈಕ ಮಾನಸ ಪುತ್ರರು ಅಂತಂದ್ರೆ ಪರಮ ಪೂಜ್ಯ ಗುರುದೇವ ಆತ್ಮಾನಂದ ಮಹಾಸ್ವಾಮಿಗಳ ನೋಡ್ರಿ. ಆತ್ಮಾನಂದ ಅಪ್ಪಗಳು ಆವಾಗಿನ ಕಾಲಕ್ಕೆ MA ಮಾಡಿದ್ರು. ಅದಲ್ದ ತಮ್ಮ ತಂದೆಯವರಾದಂಥ ಶಿವಾನಂದ ಮಹಾಸ್ವಾಮಿಗಳು ಹೆಂಗೆ ತುರ್ಯಾತೀತ ಅವಸ್ಥೆಯನ್ನು ಹೊಂದಿದ್ರು, ಆ ಅವಸ್ಥೆಯನ್ನು ನಾನೂ ಹೊಂದಬೇಕಂತ ಹೇಳಿ ಸತತ ಪ್ರಯತ್ನವನ್ನು ಮಾಡಿ ಆತ್ಮಸುಖವನ್ನು ಸಂಪೂರ್ಣವಾಗಿ ಅನುಭವಿಸಿದಂಥ ಪರಮಾತ್ಮರು ಈ ಆತ್ಮಾನಂದ ಅಪ್ಪನವರು. ಶಿವಾನಂದ ಪೋಳೊಂದು ಮಾತು ಹೇಳ್ತಿದ್ರಂತ, ನನ್ನ ಮನೆಯೊಳಗೆ ಏಳೇಳು ಜನ್ಮಕ್ಕೂ ಸಹಿತ ಬ್ರಹ್ಮಜ್ಞಾನಿಗಳಪ್ಪ ಅಂಥೇಳಿ. ಹಂಗೆ ಶಿವಾನಂದ ಅಪ್ಪನವರ ಪುತ್ರರಾದಂತಹ ಗುರುದೇವ ಆತ್ಮಾನಂದ ಅಪ್ಪನವರು ಬ್ರಹ್ಮಜ್ಞಾನಿಗಳು. ಅವರ ಪುತ್ರರಾದಂಥ ನಿರಂಜನ ಅಪ್ಪನವರೂ ಸಹಿತ ಬ್ರಹ್ಮಜ್ಞಾನಿಗಳು. ಅವರ ಪುತ್ರರಾದಂತಹ ಸಮರ್ಥ ಶಿವಾನಂದ ಅಪ್ಪನವರಾಗಿರಬಹುದು, ಅವರೂ ಸಹಿತ ಬ್ರಹ್ಮಜ್ಞಾನಿಗಳು. ಪರಮ ಪೂಜ್ಯ ಬಸವರಾಜ ಪಂಡಿತಪ್ಪನವರು ಸಹಿತ ಬ್ರಹ್ಮಜ್ಞಾನಿಗಳು. ಸೂರ್ಯ ಉದಯ ತಪ್ಪಬಹುದು, ಚಂದ್ರೋದಯ ತಪ್ಪಬಹುದು, ಆದರೆ ಬ್ರಹ್ಮಜ್ಞಾನಿ ನುಡಿದಂಥ ಮಾತು ತಪ್ಪಂಗಿಲ್ಲ ಅನ್ನೋದಕ್ಕೆ ಇದಕ್ಕಿಂತಲೂ ಹೆಚ್ಚಿನ ಸಾಕ್ಷಿ ಮತ್ತೇನು ಬೇಕಂತ ಹೇಳ್ಕಾರ ನನಗನ್ನಿಸ್ತೈತಿ. ಅಂತಹ ಮಹಾತ್ಮರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಪಟ್ರೂ ನಮ್ಮ ಜನ್ಮ ಜನ್ಮಾಂತರದ ಪಾಪಗಳು ಕಡಿದು ಹೋಗ್ತಾವೆ ನೋಡ್ರಿ. ಶಿವಾನಂದ ಪೋಳು ಒಂದ ಮಾತು ಹೇಳ್ತಿದ್ರಂತ, ಕೇಳಿ ಕೇಳಿ ಬಂದಂತಹ ಈ ಶರೀರ ಕೇಳಿ ಕೇಳಿ ಹೋಗ್ಬೇಕ್ರಪ್ಪ ಅಂತ ಹೇಳಿಕಾರ. ಆತ್ಮ ಪರಮಾತ್ಮನಲ್ಲಿ ಬೇಡಿರ್ತೈತಿ ಅಂತ, ನನಗೆ ಮನುಷ್ಯ ಜನ್ಮವನ್ನು ಕೊಡಪ್ಪ ಕೊಡಪ್ಪ ಅಂಥೇಳಿ ಬೇಡಿ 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 ಈ ಮನುಷ್ಯ ಜನ್ಮವನ್ನು ಶರೀರ ಧಾರಣೆ ಮಾಡಿ ಬಂದೈತಿ. ಹೆಂಗೆ ಪರಮಾತ್ಮನಲ್ಲಿ ಕೇಳಿ ಕೇಳಿ ಬಂತೋ ಹಂಗೆ ಈ ಶಾಸ್ತ್ರ ಶ್ರವಣವನ್ನು ಮಾಡಿ ಕೇಳಿ ಕೇಳಿನ ಈ ಶರೀರ ಹೋಗ್ಬೇಕಪ್ಪ ಅಂದ್ರೆ ಮುಕ್ತ ಆಕೈತಿ ಅಂತ ಶಿವಾನಂದಪ್ಪಗಳು ಭಕ್ತರಿಗೆ ಹೇಳ್ತಿದ್ರಂತ. ಹಂಗೆ ನಾವೆಲ್ಲರೂ ಸಹಿತ ಸತ್ಶಾಸ್ತ್ರವನ್ನು ಶ್ರವಣ ಮಾಡ್ಬೇಕಂತ ಹೇಳಿ ಗುರುದೇವ ಆತ್ಮಾನಂದಪ್ಪನವರು ಹಗಲಿ ರಾತ್ರಿ ಅನ್ನೋದಂಗೆ ದಿನ ಎರಡು ಹೊತ್ತ ಶಾಸ್ತ್ರವನ್ನು ಬೋಧನೆ ಮಾಡಿದರು. ಎಲ್ಲೆದಾರೋ ಅಲ್ಲಿ ಶಾಸ್ತ್ರ ನಡೆಸಿದರು. ಎಲ್ಲರಲ್ಲಿದ್ದಂತಹ ಅಜ್ಞಾನವನ್ನು ಕಳೆದರು. ಎಲ್ಲರಿಗೂ ಮೋಕ್ಷ ದಾರಿಯನ್ನು ತೋರಿಸಿದರು. ಸ್ವರೂಪ ಸಾಕ್ಷಾತ್ಕಾರವನ್ನು ಮಾಡಿಸಿ ನೀವ ಪರಮಾತ್ಮರಪ್ಪ ಅಂತ ಹೇಳಿದರು ಗುರುದೇವ ಆತ್ಮಾನಂದ ಅಪ್ಪನವರು. ಶಾಸ್ತ್ರ ಭವರೋಗದ ಶಸ್ತ್ರ ಅಂತ ಹೇಳಿದರು. ಭವರೋಗವನ್ನು ಕಳೆಯುವಂತಹ ಶಸ್ತ್ರ ಯಾವುದಾದ್ರೂ ಐತಿಪ ಅಂದ್ರೆ ಅದು ಶಾಸ್ತ್ರ ಮಾತ್ರ.
ಅದಕ್ಕಾಗಿ ಶಾಸ್ತ್ರ ಶ್ರವಣವನ್ನು ಮಾಡ್ರಿ, ಶ್ರವಣ ಮಾಡಿದ್ದನ್ನು ಮನನ ಮಾಡ್ರಿ, ಮನನ ಮಾಡಿದ್ದನ್ನು ನಿಧಿಧ್ಯಾಸನ ಮಾಡಿ ಅದರಂಗ ನಡ್ಕೊಳ್ರಿಪ್ಪ ಅಂತ ಹೇಳಿಕಾರ ಗಟ್ಟಿಯಾಗಿ ಬೋಧಿಸಿದಂತಹ ಆತ್ಮಾನಂದ ಅಪ್ಪನವರು. ಅವರ ಶಾಸ್ತ್ರ ಕೇಳಬೇಕಂದ್ರೆ ಗಟ್ಟಿದ್ದವನ ಕೇಳಬೇಕಂತ್ರಿ. ಅಲ್ಲೊಂದು ಮನಸ್ಸು ಇಲ್ಲೊಂದು ಮನಸ್ಸು ಇಟ್ಟವ ಅವರ ಶಾಸ್ತ್ರ ಕೇಳಾಕ ಆಗತ್ರಿಕ್ಕಿಲ್ಲ ಅಂತ ಹೇಳಿಕಾರ ಎಷ್ಟೋ ಜನ ಹಿರಿಯರು ನನ್ನ ಮುಂದೆ ಹೇಳ್ತಿದ್ರು. ಈ ಆತ್ಮಾನಂದ ಅಪ್ಪನವರ ಸೇವಾ ಮಾಡಿ ಉದ್ಧಾರ ಆದಂಥವರು ಲಕ್ಷಾಂತರ ಜನ. ಅದರೊಳಗೆ ವಿಶೇಷವಾಗಿ ಬೆಳಗಾವಿ ಜಿಲ್ಲಾ ಬೈಲಹೊಂಗಲ ತಾಲೂಕ ಗೋವನಕೊಪ್ಪ ಈ ಗ್ರಾಮದೊಳಗೆ ಸದ್ಭಕ್ತರಾದಂಥ ವಿರೂಪಾಕ್ಷಪ್ಪ ಆನಿಕಿವಿಯವರು ಶಿವಾನಂದ ಅಪ್ಪನವರ ಒಂದು ಶಕ್ತಿಗೆ ಮಾರು ಹೋದಂತಹ ಪುಣ್ಯಾತ್ಮರು. ಇವರು ಯಾವಾಗಲೂ ಸಹಿತ ಅಧ್ಯಾತ್ಮ ಚಿಂತನೆ ಒಳಗನ ಇರ್ತಿದ್ರಂತ ನೋಡ್ರಿ. ಮತ್ತು ಯಾವಾಗಲೂ ಸಹಿತ ಸತ್ಸಂಗ, ಸಾಧು ಸಂತರ ಸಹವಾಸವನ್ನು ಯಾವಾಗಲೂ ಸಹಿತ ಮಾಡ್ತಿದ್ರು. ಶ್ರೀ ವಿರೂಪಾಕ್ಷಪ್ಪನವರು, ಶ್ರೀ ಈಶ್ವರಪ್ಪನವರು, ಶ್ರೀ ಶ್ರೀಶೈಲಪ್ಪನವರು ಮತ್ತು ಶ್ರೀ ಮಡಿವಾಳಪ್ಪನವರು ಆನಿಕಿವಿ. ಇವರು ನಾಲ್ಕು ಜನ ಸಹೋದರರು, ನಾಲ್ಕು ಜನ ಅಷ್ಟ ಭಕ್ತಿವಂತರು. ಇವರು ಮ್ಯಾಲಿನ ಮ್ಯಾಲ ಏನು ಮಾಡ್ತಿದ್ರಪ್ಪ ಅಂತಂದ್ರೆ, ತಮ್ಮ ಊರಾದಂತಹ ಗೋವನಕೊಪ್ಪ ಗ್ರಾಮಕ್ಕೆ ಶ್ರೀ ಬೇಲೂರು ಸಿದ್ಧಲಿಂಗ ಸ್ವಾಮಿಗಳನ್ನು, ಶ್ರೀ ಹರಳಕಟ್ಟಿ ರೇವಣ ಸಿದ್ದೇಶ್ವರ ಸ್ವಾಮಿಗಳನ್ನು, ಅದೇ ರೀತಿಯಾಗಿ ಶ್ರೀ ಹೆಬ್ಬಳ್ಳಿಯ ವಾಸುದೇವ ಮಹಾಸ್ವಾಮಿಗಳನ್ನು ಕರ್ಕೊಂಡು ಬಂದು ತಮ್ಮ ಊರೊಳಗೆ ಶಾಸ್ತ್ರ ಶ್ರವಣವನ್ನು ಮಾಡ್ತಿದ್ರು. ಭಕ್ತರನ್ನು ಕೂಡಿಸಿ ಎಲ್ಲರಿಗೂ ಸಹಿತ ಆತ್ಮಜ್ಞಾನದ ಪ್ರಸಾದವನ್ನು ಹಂಚುತ್ತಿದ್ದರು. ಅವರಿಗೆ ಗೊತ್ತಾತು ಏನಂತಂದ್ರೆ, ಶ್ರೀಮದ್ ಜಗದ್ಗುರು ಶಿವಾನಂದ ಮಹಾಸ್ವಾಮಿಗಳ ಏಕೈಕ ಪುತ್ರರಾದಂಥ ಗುರುದೇವ ಆತ್ಮಾನಂದ ಅಪ್ಪನವರೂ ಬಹಳ ಜ್ಞಾನಿಗಳು. ಅವರು ಯಾವಾಗಲೂ ಸಹಿತ ಆತ್ಮಚಿಂತನೆ ಒಳಗೆ ಇದ್ದಂತಹ ಪರಮಾತ್ಮರು ಅಂಥೇಳಿ ಗೊತ್ತಾಗಿ ಒಂದು ಸಾರಿ ಆತ್ಮಾನಂದ ಅಪ್ಪನವರನ್ನೂ ಸಹಿತ ತಮ್ಮ ಊರಿಗೆ ಕರ್ಕೊಂಡು ಬರಬೇಕು ಅಂಥೇಳಿ ತಿಳ್ಕೊಂಡು ತಮ್ಮ ಊರೊಳಗಿನ ಹಿರಿಯರನ್ನು ಕೂಡಿಸಿಕೊಂಡು ಸುರೇಬಾನಕ್ಕೆ ಬಂದು ಆತ್ಮಾನಂದ ಅಪ್ಪನವರ ದರ್ಶನ ಪಡೆದು, ಯಪ್ಪ ನಮ್ಮೂರಿಗೂ ನೀವು ಬಂದು ಗೋವನಕೊಪ್ಪದೊಳಗೆ ಶಾಸ್ತ್ರವನ್ನು ನಡೆಸಿಕೊಡಬೇಕು ಅಂತ ಬೇಡಿಕೊಂಡ್ರಂತ. ಆವಾಗ ಒಮ್ಮೆ ಹೂ ಅಂತ್ರಿಕಿಲ್ಲಂತ ನೋಡ್ರಿ ಆತ್ಮಾನಂದಪ್ಪವರು. ಇವರ ಒಂದು ಜಿಜ್ಞಾಸೆ ಎಷ್ಟೈತಿ, ಉತ್ಕಟ ಭಾವ ಎಷ್ಟೈತಿ, ಅದನ್ನು ಪರೀಕ್ಷೆ ಮಾಡಿ ಇವರು ನಿಜವಾಗಿಯೂ ಸಹಿತ ಉದ್ಧಾರ ಆಗಲಿಕ್ಕೆ ಯೋಗ್ಯ ಅದಾರಪ್ಪ, ಶಾಸ್ತ್ರ ಶ್ರವಣ ಮಾಡಲಿಕ್ಕೆ ಯೋಗ್ಯ ಅದಾರಪ್ಪ ಅಂತ ಗೊತ್ತಾದ್ರೆ ಮಾತ್ರ ಅವರಂತೆ ಹೋಗ್ತಿದ್ರಂತವ್ರು. ಮುಂದೆ ಆತ್ಮಾನಂದಪ್ಪವರು ಇವರ ಉತ್ಕಟತೆಯನ್ನು ಅರಿತು ಆತ್ರಪ್ಪ ಬರ್ತೇನೆ ನಡ್ರಿ ಅಂಥೇಳಿ 1968-69ರ ಸುಮಾರಿಗೆ ಏನು ಈ ಆನಿಕಿವಿ ಅವರ ಮನೆತನ ಇತ್ತು, ಶ್ರೀಯುತ ವಿರೂಪಾಕ್ಷಪ್ಪ ಆನಿಕಿವಿಯವರು ಅವರ ಸಹೋದರರ ಮೊದಲಾಗಿ ಅವರ ಮನೆಗೆ ಆತ್ಮಾನಂದಪ್ಪನವರು ಬಂದು ಅಲ್ಲಿ 7 ದಿವಸಗಳ ಪರ್ಯಂತ ವಿಶೇಷವಾದಂಥ ಶಾಸ್ತ್ರವನ್ನು ಹೇಳಿದರು, ಶಾಸ್ತ್ರದ ಮಹಿಮೆಯನ್ನು ತಿಳಿಸಿಕೊಟ್ರು. ಅವರ ಶಾಸ್ತ್ರವನ್ನು ಕೇಳಿ ಆನಂದಪಟ್ಟಂಥ ಆನಿಕಿವಿ ಮನೆತನ ಮೊದಲು ಮಾಡಿಕೊಂಡು ಆ ಗೋವನಕೊಪ್ಪದ ಎಲ್ಲ ಭಕ್ತರು ಆನಂದಪಟ್ಟರು. ಮುಂದೆ ಈ 4 ಜನ ಅಂತಂಬರು, ವಿರೂಪಾಕ್ಷಪ್ಪನವರು, ಈಶ್ವರಪ್ಪನವರು, ಶ್ರೀಶೈಲಪ್ಪನವರು ಮತ್ತು ಮಡಿವಾಳಪ್ಪನವರು ವಿಚಾರ ಮಾಡಿದರು. ಏನಂದ್ರೆ, ನಮ್ಮ ಹೊಲದೊಳಗೆ ಒಂದು ಮಠವನ್ನು ಕಟ್ಟೋಣ, ಅಲ್ಲಿ ಶಿವಾನಂದ ಮಹಾಸ್ವಾಮಿಗಳನ್ನು ಮಠ ಅಂತಲ್ಲಿ ಸ್ಥಾಪನೆ ಮಾಡಿ ಆ ಮಠದೊಳಗನ ಆತ್ಮಾನಂದ ಅಪ್ಪನವರ ಪ್ರವಚನವನ್ನು ನಡೆಸೋಣ ಅಂತೇಳಿ ಸಂಕಲ್ಪ ಮಾಡಿ ಒಂದು ವರ್ಷದೊಳಗಂದ್ರೆ ತಮ್ಮ ಹೊಲದಾಗನ ಶಿವಾನಂದ ಮಹಾಸ್ವಾಮಿಯ ಮಠ ಕಟ್ಟಿದರು. ಕಟ್ಟಿ ಮತ್ತು ಸುರೇಬಾನಕ್ಕೆ ಬಂದ ಆತ್ಮಾನಂದಪ್ಪನವರು ಶ್ರೀಚರಣಕ್ಕೆ ಎರಗಿ, ಯಪ್ಪ ಈ ಸಾರಿ ನಮ್ಮ ಹೊಲದೊಳಗನ ಶಿವಾನಂದ ಆಶ್ರಮವನ್ನು ಸ್ಥಾಪನೆ ಮಾಡಿದ್ದೀವಿ, ತಾವು ಅಲ್ಲೇ ಬಂದ ಪ್ರವಚನವನ್ನು ಹೇಳಿ ನಮ್ಮನ್ನು ಉದ್ಧರಿಸಬೇಕು ಅಂತ ಬೇಡಿಕೊಂಡರು. ಸಂತೋಷಭರಿತರಾಗಿ ಬಂದರು ಆತ್ಮಾನಂದಪ್ಪವರು. ತಮ್ಮ ತಂದೆಯವರ ಹೆಸರಿನೊಳಗೆ ಆದಂಥ ಆಶ್ರಮದೊಳಗನ ವಾಸ್ತವ್ಯ ಮಾಡಿದರು. ಅಲ್ಲೇ ಮುಮುಕ್ಷುಗಳಿಗೆ ಶಾಸ್ತ್ರ ಬೋಧೆಯನ್ನು ಮಾಡಿ ಕೈಲಾಸವನ್ನು ಭೂಮಿಗೆ ಇಳಿಸಿದಂಗೆ ಮಾಡಿದರು. ವಿರೂಪಾಕ್ಷಪ್ಪ ಆನಿಕಿವಿ ಅವರು ಗೋವನಕೊಪ್ಪ ತಮ್ಮೂರೊಳಗೆ 60 ಎಕರೆ ಭೂಮಿಯೊಳಗೆ ಜೋಳ ಹಾಕಿದ್ರಂತ. ಜೋಳ ಭಾಳ ಚಲೋ ಬೆಳೆದಿತ್ತಂತ. ಆದ್ರೆ ಜೋಳದ ಒಂದು ಕಾಳು ಸಹಿತ ಕಾಣಿಸದಂಗೆ ಆ ಜೋಳದ ದಂಟು ಹಿಡ್ಕೊಂಡು ಎಲ್ಲ ಕಡೆನೂ ವಿಪರೀತ ಹುಳ ಬಿದ್ದಿದ್ದು ಅಂತ ನೋಡ್ರಿ.
ಆ ಹುಳ ಬಿದ್ದಾಗ ಎಷ್ಟು ಔಷಧೋಪಚಾರ ಮಾಡಿದ್ರೂ ಸಹಿತ ಆ ಕೀಟ ಬಾಧೆ ತಪ್ಪಲಿಲ್ಲ. 60 ಎಕರೆ ಭೂಮಿಯೊಳಗೆ ಹಾಕಿದಂಥ ಜೋಳ ಪೂರ್ಣ ನಾಶ ಆಗ್ತೈತಲ್ಲಪ್ಪ ಅಂತೇಳಿ ತಿಳ್ಕೊಂಡು ಒಂದು ದಿವಸ ಶಾಸ್ತ್ರ ಮುಗಿದ ಕೂಡಲೇ ವಿರೂಪಾಕ್ಷಪ್ಪ ಆನಿಕಿವಿಯವರು ಆತ್ಮಾನಂದ ಅಪ್ಪವ್ರಿಗೆ ಹೇಳ್ತಾರೆ, ಯಪ್ಪ ಹೊಲದಾಗ ಹಾಕಿದಂಥ 60 ಎಕರೆ ಜೋಳೆಲ್ಲ ಹುಳ ಬಿದ್ದು ಹೋಗೈತ್ರಪ್ಪ ಅಂದ ಕೂಡಲೇ ನಾನೇ ಬಂದು ನೋಡ್ತಾನಪ್ಪ ಅದನ್ನು ಅಂತ ಹೇಳಿ ಆತ್ಮಾನಂದ ಅಪ್ಪವರು ಹೇಳಿದ್ರಂತ. ಆತಂಥೇಳಿ ಆತ್ಮಾನಂದ ಅಪ್ಪವ್ರನ್ನ ಮತ್ತೆ ಅಲ್ಲಿಂದ ಆ ಜೋಳ ಹಾಕಿದ ಹೊಲಕ್ಕೆ ಕರ್ಕೊಂಡು ಹೋದ್ರಂತ. ಪೂರ್ಣ 60 ಎಕರೆ ಭೂಮಿಯನ್ನು ಸುತ್ತೊಡೆದ ನೋಡಿ ಆತ್ಮಾನಂದ ಅಪ್ಪವರು ಒಂದು ಮಾತಂದ್ರಂತ, ಈ ದಂಟನ್ನು ಎಲ್ಲ ಕೊಯ್ದು ಒಟ್ಟ್ರಪ್ಪ ಅಂತ ಹೇಳಿದ್ರಂತ ನೋಡ್ರಿ. ಆ ದಂಟೆಲ್ಲ ಕೊಯ್ದು ಒಟ್ಟಾಕ ಹಚ್ಚಿದ್ರಂತ. ಹಚ್ಚಿ ಒಂದು ಮಾತಂದ್ರಂತ, ಈ ಹುಳ ಎಲ್ಲ ಹೋಗಬೇಕಂದ್ರೆ ಒಂದು ಉಪಾಯ ಏನಪ್ಪ ಅಂತೇಳಿಕರ ಅಲ್ಲೇ ಇದ್ದಂಥ ಒಬ್ಬ ಕುರುಬರ ಪೈಕಿ ಹಿರಿಯರನ್ನು ಕೇಳಿದಾಗ, ಯಪ್ಪ ಇದಕ್ಕೆ ಮಳೆ ಆದ್ರೆ ಮಾತ್ರ ಈ ಎಲ್ಲ ಸಾಲಿಗೆ ಸಾಲು ಕೂಡಬೇಕು, ಅಂದಾಗ ಮಾತ್ರ ನಮಗೆ ಏನಾಗ್ತೈತಂದ್ರೆ ಚಲೋ ಆಗ್ತೈತ್ರಿ ಅಂತ ಹೇಳಿದ ಕೂಡಲೇ ಸ್ವಲ್ಪ ಆಕಾಶದ ಕಡೆ ಮುಖ ಮಾಡಿ ನೋಡಿ, ನೀನ ಕೃಪಾ ಮಾಡಬೇಕು ಅನ್ನೋರು ಹಂಗೆ ಪರಮಾತ್ಮನಲ್ಲಿ ಬೇಡಿದಂಗೆ ಮಾಡಿದ್ರಂತ. ಅರ್ಧ ತಾಸಿನೊಳಗೆ ಎಲ್ಲಿಂದ ಬಂತೋ ಮಳೆ, ಹೆಂಗೆ ಮಳೆ ಬಂತಪ್ಪ ಅಂದ್ರೆ ಎಲ್ಲ ಸಾಲಿಗೆ ಸಾಲ ಏಕ ಆಗಿ ನೀರು ಹೊಲ ತುಂಬ ಹರಿದು ಹೋಗಿಬಿಡ್ತಂತ, ಒಂದು ಹುಳ ಇಲ್ಲದಂಗೆ ಆಗಿ ಹೋತಂತ ನೋಡ್ರಿ. ಮುಂದೆ ಸ್ವಲ್ಪ ದಿವಸನೊಳಗೆ ಮತ್ತೆ ಚಿಗುರು ಹೊಡಿತ್ರಿ. ಕಟ್ ಮಾಡಿಸಿದ್ರಲ್ಲ ಅದನ್ನೆಲ್ಲ ಮತ್ತೆ ಹೊಳ್ಳಿ ಆ ಏನು ಕೋಲಿದ್ದು ಕೋಲಿ ಚಿಗುತ್ತಕ್ಯಾರ ಮತ್ತೆ ಹೊಳ್ಳಿ ಸಂಭ್ರಮದಿಂದ ಜೋಳ ಬೆಳೀತು. ಬೆಳೆದಂಥ ಜೋಳ ಮುಂದೆ ಅದನ್ನು ಕಟಾವು ಮಾಡಿದಾಗ 60 ಎಕರೆ ಭೂಮಿಯೊಳಗೆ 600 ಚೀಲ ಜೋಳದ ರಾಶಿಯನ್ನು ಈ ವಿರೂಪಾಕ್ಷಪ್ಪ ಆನಿಕಿವಿಯವರ ಮನೆತನದೊಳಗೆ ಗೋವನಕೊಪ್ಪದೊಳಗೆ ಮಾಡಿದ್ರಂತ. ಇದನ್ನು ನೋಡಿದಂಥ ಕರ್ನಾಟಕ ಮತ್ತು ಆಂಧ್ರ ಸರ್ಕಾರಗಳ ಸಹಿತ ಒಪ್ಪಿಕೊಂಡಿದ್ದುವಂತ. ಏನಂದ್ರೆ ಇದು ಕೇವಲ ಆತ್ಮಾನಂದ ಮಹಾಸ್ವಾಮಿಗಳ ಒಂದು ಆಶೀರ್ವಾದ, ಅವರ ಪವಾಡ ಅಂತ ಹೇಳಿಕಾರ. ಹಿಂಗೆ ಆತ್ಮಾನಂದಪ್ಪವರು ಶಾಸ್ತ್ರವನ್ನು ಹೇಳ್ಕೋತ ಪರಮಾತ್ಮರ ಆಗಿ ಅನೇಕ ಲೀಲೆಗಳನ್ನು ಸಹಿತ ತೋರಿಸಿದ್ದಾರೆ. ಶ್ರೀಯುತ ಜಗದೀಶ್ ಮಡಿವಾಳಪ್ಪ ಆನಿಕಿವಿ ಅವರ ಮಗ್ಗ ಕುತ್ತಿಗೆ ನಿಲ್ತಿರ್ಕಿಲ್ಲಂತ ನೋಡ್ರಿ, ಗೋಣು ನಿಲ್ತಿರ್ಕಿಲ್ಲಂತ. ಆವಾಗ ಘಟಪ್ರಭಾದೊಳಗೆ ಒಬ್ಬರ ವೈದ್ಯರದಾರ ಅಂತ ಹೇಳಿ ತಿಳ್ಕೊಂಡು ಅವರನ್ನು ಆ ಒಂದು ಘಟಪ್ರಭಾಗ ಕರ್ಕೊಂಡು ಹೋದರು. ಆ ಕೂಸಿನೇ ನೋಡಿದ ಕೂಡಲೇ ವೈದ್ಯರು ಹೇಳಿದ್ರಂತ, ಇದು ನನ್ನ ಕೈಲೇನೂ ಆರಾಮಾಗುವ ಹಂಗೆ ಕಾಣವಲ್ತು, ಯಾಕಂದ್ರೆ ಈ ಒಂದು ಉಪಚಾರ ನನ್ನಿಂದ ಆಗೋ ಹಂಗೆ ಕಾಣವಲ್ತು ಅಂತ ಅಂದ್ರಂತ. ಆವಾಗ ಆತ್ಮಾನಂದ ಅಪ್ಪನವರು ಏನು ಮಾಡಿದ್ರಂದ್ರೆ ಅವ್ರ ಹತ್ರನೇ ಇವ್ರನ್ನ ಕರ್ಕೊಂಡು ಹೋಗ್ಬೇಕಂತೇಳಿದ ಆತ್ಮಾನಂದ ಅಪ್ಪವ್ರಂತೇಕ ಆ ಕೂಸಿನ ಕರ್ಕೊಂಡು ಹೋದ್ರಂತ. ಮುಂದೆ ಆ ಕೂಸನ್ನು ಆತ್ಮಾನಂದ ಅಪ್ಪನವರು ತಮ್ಮ ತೊಡೆ ಮೇಲೆ ಕುಂಡ್ರಿಸ್ಕೊಂಡು ಅವರನ್ನು ಏನು ಮಾಡಿದರು ಅಂತಂದ್ರೆ, ಯಾವಾಗಲೂ ಸಹಿತ ಆ ಕೂಸಿಗೆ ಆಶೀರ್ವಾದ ಮಾಡಿ ಸ್ವಲ್ಪ ತಮ್ಮ ಕೈಯನ್ನು ಆ ಕುತ್ತಿಗೆಗೆ ಸ್ಪರ್ಶ ಮಾಡಿದ ಕೂಡಲೇ ಅಲ್ಲಿ ಏನು ಮಾಡಿದ್ರಪ್ಪ ಅಂತಂದ್ರೆ, ಆ ಹುಡುಗ ಆಶೀರ್ವಾದ ಮಾಡಿದ ಕೂಡಲೇ ಆ ಹುಡುಗ ಆರಾಮಾಗಿ ಚೈತನ್ಯಯುಕ್ತವಾಗಿ ಗೋನ್ ನಿಲ್ಲಕತ್ತಂತ. ಇವತ್ತಿನ ಮಟಾನೂ ಸಹಿತ ಆ ಹುಡುಗ ದೊಡ್ಡವಾಗಿ ಒಂದು ಒಳ್ಳೆಯ ಸ್ಥಾನವನ್ನು ತನ್ನ ಜೀವನದೊಳಗೆ ಆ ಹುಡುಗ ಪಡ್ಕೊಂತು ಅಂತ ಹೇಳ್ತಾರೆ. ಹಂಗೆ ಆತ್ಮಾನಂದ ಅಪ್ಪನವರ ಒಂದು ಶಕ್ತಿ ವಿಶೇಷವಾಗಿತ್ತಂತ. ವಿರೂಪಾಕ್ಷಪ್ಪ ಆನಿಕಿವಿಯವರು ಏನು ಗೋವನಕೊಪ್ಪದವರು ಇದ್ರು, ಇವರು ಬೀಗರ ಬಂಧುಗಳು. ಅವರು ಬೈಲಹೊಂಗಲದ ಮೂಗುಬಸವ ಗ್ರಾಮದವರು. ಅವರ ಹೆಸರು ಶ್ರೀಯುತ ರಮೇಶಪ್ಪ ಬಾಳಿಕುಂದ್ರಿ ಅಂಥೇಳಿ. ರಾಜಕೀಯದೊಳಗೆ ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದರು, ಕಾಂಗ್ರೆಸ್ನೊಳಗಿದ್ದರು, ಸಮಾಜ ಸೇವೆ ಒಳಗೆ ತಮ್ಮನ್ನು ತಾವು ತತ್ಪರರಾಗಿ ಮಾಡಿಕೊಂಡಿದ್ದರು. ಅವರು 1977ರೊಳಗೆ ನಡೆಯುವಂಥ ಈ ಒಂದು ಏನು ಚುನಾವಣೆ ಇತ್ತು, ಅದರೊಳಗೆ ಕಾಂಗ್ರೆಸ್ನಿಂದ ಸ್ಪರ್ಧೆ ಮಾಡ್ಬೇಕಂತೇಳಿ ಸಂಕಲ್ಪ ಮಾಡಿದರು. ಈ ವಿಷಯವನ್ನು ತಮ್ಮ ಬೀಗರಾದಂಥ ಆನಿಕಿವಿಯವರಿಗೆ ಹೇಳಿದ ಕೂಡಲೇ ಅವ್ರು ಏನು ಮಾಡಿಬಿಟ್ರಂತಂದ್ರೆ, ಶ್ರೀಶೈಲಪ್ಪನವ್ರನ್ನ ಮತ್ತು ಅವ್ರ ಜೋಡಿ ಒಂದು 4 ಮಂದಿ ಗೆಳೆಯರನ್ನ ಮಾಡಿಸಿ ಒಟ್ಟು 5 ಮಂದಿ, ಡ್ರೈವರ್ ಒಬ್ಬನ ಹಿಡಿದು 6 ಮಂದಿ ಆದ್ರಂತ. ಅವ್ರನ್ನೆಲ್ಲರನ್ನೂ ಕೂಡಿ ಆತ್ಮಾನಂದ ಅಪ್ಪವ್ರು ಏನು ಮಾಡಾಕತ್ತಿದ್ರಂದ್ರೆ, ರಡ್ಡೇರ್ ತಿಮ್ಮಾಪುರದೊಳಗೆ ಶಾಸ್ತ್ರ ನಡೆದೈತಿ, ಅಲ್ಲೇ ಹೋಗಿ ಅಪ್ಪವ್ರ ಆಶೀರ್ವಾದ ಮೊದಲು ತೊಗೊಂಡು ಬಂದು ಆಮೇಲೆ ನೀವು ಈ ಒಂದು ಟಿಕೆಟ್ಗಾಗಿ ಅರ್ಜಿ ಹಾಕ್ರಿ ಅಂತ ಹೇಳಿಕ್ಯಾರ. ವಿರೂಪಾಕ್ಷಪ್ಪ ಆನಿಕಿಯವರು ಹೇಳಿದ್ದಕ್ಕೆ ಶ್ರೀಶೈಲಪ್ಪ ಆನಿಕಿವಿಯವರನ್ನು ಮೊದಲು ಮಾಡಿಕೊಂಡು ರಮೇಶಪ್ಪ ಬಾಳೆಕುಂದ್ರಿ ಒಟ್ಟು 6 ಜನ ಕೂಡಿ ರಡ್ಡೇರ್ ತಿಮ್ಮಾಪುರಕ್ಕೆ ಹೊಂಟರು. ಇವರು ಹೋಗೋ ಮಠ ಅಂದ್ರೆ ರಾತ್ರಿ 10 ಗಂಟೆ ಆಗಿತ್ತು. ಶಾಸ್ತ್ರ ಮುಗಿದು ಎಲ್ಲರೂ ಪ್ರಸಾದ ತೊಗೊಂಡು ಹೋಗಿದ್ದರು.
ನೀಡವರು ಮತ್ತು ಆತ್ಮಾನಂದಪ್ಪ ಅವರು ಇಷ್ಟ ಮಂದಿ ಊಟ ಬಾಕಿ ಇತ್ತು. ನೀಡವ್ರ ತಾಟ್ ಹಚ್ಕೊಂಡ ಇನ್ನೇನು ಉಣ್ಬೇಕನ್ಕೊಡ್ದ ಆತ್ಮಾನಂದಪ್ಪ ಅವ್ರು ಅಂದ್ರಂತ, ಇನ್ನು 6 ಎಲೆ ಹಾಕ್ರಿಪ್ಪ ಅಂತ ಹೇಳಿದ್ರಂತ. ಯಪ್ಪ ಎಲ್ಲರೂ ಉಂಡು ಹೋಗಿದಾರ್ರಿ, 10 ಗಂಟೆ ಆಗೈತಿ, ನಾವು ಅಷ್ಟೇ. ಇಲ್ಲಪ್ಪ ಹಾಕ್ರಿ ಅಂದ್ರಂತ. ಮತ್ತು 6 ಎಲೆ ಹಾಕಿಸಿ ತಾವು ಊಟ ಮಾಡ್ದೆ ಹಂಗೆ ಕುಂತ್ರಂತ. ಊಟ ಮಾಡೋರು ಅಂತಿದ್ರಂತ, ಈ 6 ಎಲೆ ಯಾರಿಗೆ ಹಾಕ್ಸಿದಾರ, ಇನ್ನೂ ಯಾಕೆ ಉಣ್ವಾಲ್ರು ಆತ್ಮಾನಂದಪ್ಪ ಅವರು ಅಂತ ಎಲ್ಲರೂ ಚಿಂತೆ ಮಾಡ್ತಿದ್ರಂತ. ಸ್ವಲ್ಪ ಹೊತ್ತಿನೊಳಗಂದ್ರೆ ಕಾರ್ ಬಂದ ಆ ರಡ್ಡೇರ್ ತಿಮ್ಮಾಪುರದ ಪ್ರವಚನ ನಡೆದಂಥ ಸ್ಥಳದೊಳಗೆ ನಿಂತು ಅದರೊಳಗಿಂದ 6 ಜನ ಇಳಿದ್ರು. ಆತ್ಮಾನಂದಪ್ಪ ಅವರೊಂದು ಮಾತಂದ್ರಂತ, ಏನಿಲ್ಲಪ್ಪ, ನೀವೆಲ್ಲರೂ ಕೈಕಾಲು ಮುಖ ತೊಳ್ಕೊಂಡು ಬಂದು ಮೊದಲು ಊಟ ಮಾಡಿರಿ, ಆಮೇಲೆ ಮಾತಾಡೋಣ ಅಂತಂದ್ರಂತ. ಆವಾಗ ಊಟ ಮುಗೀತು. ಊಟಕ್ಕೆ ಕುಂತವ್ರಿಗೆ ಗೊತ್ತಾತು, ತ್ರಿಕಾಲಜ್ಞಾನಿಗಳಪ್ಪ ಆತ್ಮಾನಂದಪ್ಪ ಅವ್ರು ಅಂತ ಹೇಳ್ಕಾರ. ಶ್ರೀಶೈಲಪ್ಪ ಆನಿಕಿವಿಯವರು ಹೇಳ್ತಾರೆ ತಮ್ಮ ಬೀಗರನ್ನು ಕರ್ಕೊಂಡು ಬಂದ ವಿಷಯವನ್ನು. ಆವಾಗ ಆತಪ್ಪ ಸಮಾಜ ಸೇವಾ ಮಾಡಬೇಕನ್ನುವಂಥ ಭಾವ ನಿಮಗೆ ಐತಿ ಅಂದ ಮೇಲೆ ನೀವೇನು ಮಾಡ್ರಿಪ್ಪ ಅಂತಂದ್ರೆ ಅರ್ಜಿಯನ್ನು ಸಲ್ಲಿಸ್ರಿ, ಪರಮಾತ್ಮನ ಆಶೀರ್ವಾದ ಆಗತೈತಿ ಅಂತ ಹೇಳಿಬಿಟ್ರು. ಹೋಗಿ ಅರ್ಜಿ ಸಲ್ಲಿಸಿದರು. ಮುಂದೆ ಟಿಕೆಟ ಯಾವಾಗ ಸಿಗಬಹುದು ಅಂತೇಳಿ ಕಾಕೊಂತ ಕುಂತಾಗ ಒಂದು 15-20 ದಿವಸ ಬಿಟ್ಟ ನಂತರ ಆ ಬಾಳೆಕುಂದ್ರಿಯವರಿಗೆ ಗೊತ್ತಾತು, ರಮೇಶಪ್ಪ ಬಾಳೆಕುಂದ್ರಿ ಅವರಿಗೆ ಏನಂದ್ರೆ, ನನ್ನ ಒಂದು ಅರ್ಜಿಯ ಪ್ರತಿಯನ್ನು ದಿಲ್ಲಿಗೆ ಶಿಫಾರಸು ಮಾಡಿ ಕಳಿಸೇ ಇಲ್ಲ ಬೆಂಗಳೂರಿನಿಂದ ಅಂಥೇಳಿ ಗೊತ್ತಾತು. ಇಂದಿರಾ ಗಾಂಧಿಯವರು ಆವಾಗ ಕಾಂಗ್ರೆಸ್ಸಿನ ಅಧಿನಾಯಕಿ ಇದ್ದರು. ಆವಾಗ ನಂದು ಮನವಿ ಪತ್ರ ದಿಲ್ಲಿಗೆ ಹೋಗಿಲ್ಲ ಅಂದಮೇಲೆ ನನಗೆ ಹೆಂಗೆ ಟಿಕೆಟ್ ಸಿಗೋದು ಅಂಥೇಳಿ ಚಿಂತೆ ಮಾಡ್ತಿದ್ರಂತ ಬಾಳೆಕುಂದ್ರಿಯವರು. ಆವಾಗ ಅದ ಚಿಂತೆ ಒಳಗೆ ಮಲ್ಕೊಂಡಾಗ ಒಂದು ದಿವಸ ಕನಸಿನೊಳಗೆ ಆತ್ಮಾನಂದಪ್ಪವ್ರು ಬಂದು, ನೋಡಪ್ಪ ನಿನಗೆ ಟಿಕೆಟ್ ತೊಗೊಂಡು ಬಂದನಿ, ಈ ಟಿಕೆಟ್ ತೊಗೊಂಡು ನೀ ಎಲೆಕ್ಷನಿಗೆ ನಿಂತು ಆರಿಸಿ ಬಂದು ಸಮಾಜ ಸೇವಾ ಮಾಡಪ್ಪ ಅಂಥೇಳಿ ಆಶೀರ್ವಾದ ಮಾಡ್ದಂಗೆ ಆತಂತ ಕನಸಿನೊಳಗೆ. ಎದ್ದು ಕೂಡಲೇ ತಮ್ಮ ಧರ್ಮಪತ್ನಿಯವರಿಗೆ ಆ ರಮೇಶಪ್ಪ ಬಾಳೆಕುಂದ್ರಿ ಅವರು ಹೇಳ್ತಾರೆ, ಅಪ್ಪ ಅವ್ರು ನನ್ನ ಕನಸಿನ್ಯಾಗ ಬಂದರು ಮತ್ತು ನನಗೆ ಟಿಕೆಟ್ ಕೊಟ್ಟು ಹೋದರು ಅಂತ ಹೇಳ್ಕಾರ. ಅವರ ಧರ್ಮಪತ್ನಿಯವರು ಹೇಳಿದ್ರಂತ, ನೀವು ಬದೇ ಅದ ಗುಂಗನೊಳಗೆ ಅದೇರಿ, ಅದ ಚಿಂತೆ ಒಳಗೆ, ಅದಕ್ಕೆ ನಿಮ್ಗೆ ಹಂಗೆ ಕನಸು ಬಿದ್ದೈತಿ ಅಂದ್ರಂತೆ. ಬೆಳಗ್ಗೆ ಎದ್ದು ಕೂಡಲೇ ದಿನಪತ್ರಿಕೆಯನ್ನು ನೋಡ್ಕೊಡ್ದ ಅದರೊಳಗೆ ಬಂದಿತ್ತು ಏನಂದ್ರೆ, ಬೈಲಹೊಂಗಲ ತಾಲೂಕಿನಿಂದ ಈ ಒಬ್ಬ ರಮೇಶಪ್ಪ ಬಾಳೆಕುಂದ್ರಿ ಅವರಿಗೆ ಕಾಂಗ್ರೆಸ್ ಟಿಕೆಟ್ ಸಿಕ್ಕೈತಿ ಅಂತ ಹೇಳ್ಕಾರ. ಆವಾಗ ಅಪ್ಪನವರ ಮಾತು ನಿಜ ಆತಂತೇಳಿ ತಿಳ್ಕೊಂಡು ಆಕಳು ಮತ್ತು ಕರು ಅನ್ನುವ ಗುರುತಿಗೆ ಕಾಂಗ್ರೆಸ್ ವತಿಯಿಂದ ರಮೇಶಪ್ಪ ಬಾಳೆಕುಂದ್ರಿ ಅವರು ಇಲೆಕ್ಷನ್ಗೆ ನಿಂತರು.
ಆ ಬೈಲಹೊಂಗಲ ತಾಲೂಕಿಗೆ ಆ ಸರಿ ಆರೀಷನು ಬಂದು ಸಮಾಜ ಸೇವೆ ಸಲ್ಲಿಸಿದರು. ಹಿಂಗೆ ಶಾಸ್ತ್ರ ಕೇಳೋದು ಹೇಳೋದು ಐತಲ್ಲ, ಸತ್ಸಂಗ ಮಾಡೋದೈತಲ್ಲ, ಅದು ಎಲ್ಲ ರೀತಿಯಿಂದನೂ ಸುಖ ಕೊಡ್ತೈತಿ. ಇಹದೊಳಗೂ ಸುಖವನ್ನು ಅನುಭವಿಸುವುದು, ಪರದೊಳಗೂ ಸುಖವನ್ನು ಅನುಭವಿಸ್ಬೇಕಂದ್ರೆ ಶಾಸ್ತ್ರ ಶ್ರವಣವನ್ನು ಮಾಡಬೇಕು. ಅದರಿಂದ ನಾವು ಮುಕ್ತರಾಗಿ ಹೋಗ್ತೀವಿ. ಶಾಸ್ತ್ರ ಇದು ಭವರೋಗದ ಶಾಸ್ತ್ರ ಅಂತ ಹೇಳಿದಂಥ ಮಾತನ್ನು ನಾವು ಯಾವಾಗಲೂ ನೆನಪಿಟ್ಟು ನಮ್ಮ ಜೀವನವನ್ನು ಸಾಗಿಸೋಣ.